ಯಾವ ತರ ತನಿಖೆ ಆಗ್ತದೆ ಮತ್ತೆ ಇದು ಯಾವ ಸಂದೇಶ?
ನೋಡಿ, ಕಾನೂನು ಯಾವ ಚೌಕಟ್, ಕಾನೂನಿನ ಚೌಕಟ್ಟಿನಲ್ಲಿ ಏನೆಲ್ಲ ತನಿಖೆ ಆಗ್ಬೇಕು, ಎಲ್ಲ ಆಂಗಲ್ ನಲ್ಲಿ ಯಾರು ಪ್ರಸಿದ್ಧಿ ಇದಾರೋ, ಯಾರು ದೊಡ್ಡವರು ಇದಾರೋ, ಯಾರನ್ನ ಬಿಡ್ಬೇಕು ಅನ್ನುವಂತ ಪ್ರಮೇಯ ಇಲ್ಲ. ನ್ಯಾಯ ಎಲ್ಲರಿಗೂ ಒಂದೇ. ಸೊ ಕಾನೂನಿನ ಚೌಕಟ್ಟಿನಲ್ಲಿ, ಕಾನೂನಿನ ಅಡಿಯಲ್ಲಿ ಎಷ್ಟೇ ದೊಡ್ಡವರಿದ್ರು ಕೂಡ ನ್ಯಾಯ ಆ ಒಂದು ಕುಟುಂಬಕ್ಕೆ ಸಿಕ್ಕೇ ಸಿಕ್ಕುತ್ತೆ.
ಇಷ್ಟು ದೊಡ್ಡ
ಹಳೆ ಮೈಸೂರು ಭಾಗದಿಂದ ಒತ್ತಡ ಇದೆ ಅಂತ ಹೇಳಿ ಕೇಳಿ ಬರ್ತಾ ಇದೆ.
ಯಾವ ಭಾಗದಿಂದನೂ ಒತ್ತಡ ಇಲ್ಲ. ಈ ಸರ್ಕಾರ ಯಾರ ಒತ್ತಡಕ್ಕೂ ಕೂಡ ಮಣಿಯೋದಿಲ್ಲ. Very clear.
ಇಷ್ಟು ದೊಡ್ಡ ಸೆಲೆಬ್ರಿಟಿ ಈ ತರದ ಭಾಗಿಯಾಗಿರೋದ್ರಿಂದ ಏನ್ ಸಂದೇಶ ಕೊಡ್ತದೆ ಇದು?
ನೋಡಿ, ಈ ದೇಶದಲ್ಲಿ ಕಾನೂನು, ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ. ಅದು ಸೆಲೆಬ್ರಿಟಿ ಆಗಿರ್ಲಿ, ಅದು ರಾಷ್ಟ್ರಪತಿ ಆಗಿರ್ಲಿ, ಅಥವಾ ಒಂದು ಮಾರುಕಟ್ಟೆಯಲ್ಲಿ ಪಂಕ್ಚರ್ ತೆಗೆಯುವಂತವ್ರಾಗಿರ್ಲಿ, ಕಾನೂನು ಎಲ್ಲರಿಗೂ ಒಂದೇ. ಕಾನೂನಿನ ಪರಿಮಿತಿಯಲ್ಲಿ ಯಾರ್ಯಾರಿಗೆ ಏನು ಅನ್ಯಾಯ ಆದ್ರೂ ಕೂಡ ಕಾನೂನಿನ ಪರಿಮಿತಿಯಲ್ಲಿ ಏನು ಅವ್ರಿಗೆ ಶಿಕ್ಷೆ ಆಗಬೇಕು, ಖಂಡಿತವಾಗ್ಲೂ ಆ ಶಿಕ್ಷೆ ಆಗುತ್ತೆ.
ಆ ಯುವ ಮೃತಪಟ್ಟವರ ಹೆಂಡತಿ 3 ತಿಂಗಳ ಗರ್ಭಿಣಿ, ಬಹಳ ಕಷ್ಟದಲ್ಲಿದ್ದಾರೆ ಅಂತ ಸರ್ಕಾರ ಏನಾದ್ರು ಅವ್ರ ಜೊತೆ ನಿಲ್ತದಾ ಹೇಗೆ?
ಖಂಡಿತವಾಗ್ಲೂ ನಿಲ್ಲುತ್ತೆ. ಸರ್ಕಾರ ಅವ್ರ ಜೊತೆ ನಿಲ್ಲುತ್ತೆ.
ಆರ್ಥಿಕವಾಗಿ ನಿಲ್ಲುತ್ತೆ?
ಖಂಡಿತವಾಗ್ಲೂ ಆರ್ಥಿಕವಾಗಿ ನಿಲ್ಲುತ್ತೆ.